ಮಗ ಲಾ.
ಓ ಇದೆ ಕಾಕ, ತೋಟ ತಕ್ ಬಂದಿದೆ.
ಉಂಕನ್ ಬಾಯ್ಲಿ ಮಗ, ಲಾ ಬಾಯ್ಲಿ ಬಾಯ್ಲಿ ಹೊಸಿ ಮಾತಾಡ್ಬೇಕು.
ಹಾಂ, ಬಂದೆ ಬಂದೆ ಇರು. ಈ ಮನೆ ತಬಿರು ಬರೋನಲ್ಲ, ಬಿಸಿಲಲ್ಲಿ ಯಾಕೆ ಬರಕ್ ಹೋದೆ?
ಅಯ್ಯೋ ಸಮಾಸ ಸುಮ್ಮನಿಲ್ಲ ಮಗ, ಮನೇಲಿ ಮಾತಾಡೋ ಮಾತಲ್ಲ, ಒಂದೆರಡು ಮಾತಾಡ್ಬೇಕಾಗಿತ್ತು. ಲತಾ ಇರ್ತಾಳಲ್ಲ, ಅದಕ್ಕೆ ಇಲ್ಲಿ ಬಂದೆ ಕಣಪ್ಪ.
ಏನಕ್ಕ, ಏನು ಹೇಳು?
ಏನೋ ಹೊಸಿ ಮಾತಾಡ್ಬೇಕಾಗಿತ್ತು ಕಲ ಮಗ, ಅದಕ್ಕೆ ಮಾತಾಡ್ಕೊ ಹೋಗಮ್ಮ ಅನ್ಕ ಬಂದೆ.
ಹೇಳಕ್ಕ, ಅದೇನು ಸಮಾಚಾರ ಅಂತ. ಏನು ಹೇಳ್ಬೇಕು ಹೇಳು, ಅದಕ್ಕೆ ಸಂಕೋಚ ಪಟ್ಕೊಂಡಿಯೇ? ಏ ನಾನೇನು ಬೇರೆಯವನಾ? ನಾನು ಕುಟ್ ಹೇಳಕ್ಕೇನು?
ಅಯ್ಯೋ ಮಗ, ನಿನ್ ಕುಟ್ಟಿ ಹೇಳಕ್ಕೆ ಏನೂ ಇಲ್ಲ. ಯಾಕಪ್ಪ ಯಾಕೆ ಬೇಜಾರು? ನಿನ್ ಕುಟ್ಟ ಹೇಳಕ್ಕೆ ನಂಗೆ ಬೇಜಾರ? ಏನೋ ಒಂದು ಮಾತಾಡ್ಬೇಕಾಗಿತ್ತು ಮಗ. ಅದಕ್ಕೆ ನೀನು ಮನೇಲಿ ಅತ್ತೆ ಇರ್ತಾಳೆ, ಅವಳು ಕುಟ್ಟೆ ಏನು ಅವಳ ಮುಂದ್ಗಡೆ ಅಂದ್ಬಿಟ್ಟು ಇಲ್ಲಿಗೆ ಬಂದೆ ಕಲ. ನನಗೆ ಗೊತ್ತಲ್ಲ ಹತ್ರ ತೋಟ ತಕ ಹೋಗಿರ್ತೀಯ ಅಂದ್ಬಿಟ್ಟು ಅದಕ್ಕೆ ಬಂದೆ ಕತೆ. ಮಗ ಏನೂ ಇಲ್ಲ ಅಂತದು. ಇವನ್ಗೆ ನಮ್ಮ ಹರೀಸನ್ಗೆ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಅಂತ ಎಲ್ಲೆಲ್ಲೋ ಹೆಣ್ಣು ನೋಡಕ್ಕೆ ಅಂತ ಹೋಯ್ತಾ ಇದ್ವಲ್ಲಪ್ಪ. ಅದಕ್ಕೆ ನಾವೇ ಈ ಯತ್ನೆ ಮಾಡ್ದೆ ಮಗ. ಹೆಂಗೋ ಇಲ್ಲ ಅತ್ತನಿಗೆ ಡೈವರ್ಸ್ ಆಗದೆ ಒಂದು ಮಾತ ಕೇಳವ ಕೇಳವ ಅಂತ ಅಂದ ಅವನಿಯ ಹರಿಸ್ನೆಯ. ಲತನ ಮಾಡಿಕೊಟ್ರೆ ಮದುವೆ ಆಯ್ತೀನಿ ಅಂತ ಅಂದ. ಅದಕ್ಕೆ ಕೇಳ್ಕೊಂಡು ಹೋಗೋದತ್ತ ಬಂದೆ ಕಣಪ್ಪ. ಸುತ್ತಿ ಬಳಸಿ ಹಿಂದು ಮುಂದೆ ಮತ್ತೆ ಯಾಕೆ ಹೇಳು.
ಏ ನಡಿಯೋ ಕೆಲಸ ಎಲ್ಲ ಬಿಡಕ್ಕದು, ಅದು ನಡಿಯೋ ಮಾತಲ್ಲ. ಸುಮ್ಮನೆ ಯಾಕೆ ಅದು ಯಾಕೆ ಎತ್ಕಕ್ಕೆ ಹೋಗೋದು? ಇದು ನಡಿಯೋಕ್ಕಿಲ್ಲಕದ್ ಬಿಡು, ಒಪ್ಪಕ್ಕಿಲ್ಲ ಕಣವಳು.
ನಿನಗೆ ಹೆಂಗೆ ಹೇಳು, ನಿನಗೆ ಹೇಳ ಮಗ, ನಿನಗೆ ಮಾಡಕ್ಕೆ ಒಪ್ಪಿಗೆ ಏನು ಅಂತ. ಅವಳ್ದ ಬುಟ್ಟಾಕು ನೀನು, ನಾನು ಮಾತಾಡ್ತೀನಿ ಅವಳ ಕುಟ್ಟೆ, ಸರಿಯಾ? ನೀನು ಹೇಳು, ನೀನು ಏನು ಎಂತು ಇದ ಮಾಡ್ತೀನಿ ಕನಕ ಅನ್ನು, ಇದ ಕನಕ ನಾನು ಮಾಡಕ್ಕಿಲ್ಲ ಕನಕ ಬೇಡ ಅಂತ ಅನ್ನು. ನಿನಗೆ ಹೆಂಗೆ ಅನ್ನೋದು ನೀನು ಹೇಳು ಅಷ್ಟೇ. ಅವಳು ಸುದ್ದಿ ನೀನು ಬುಟ್ಟಾಕು ಆಯ್ತಾ? ಅವಳನ್ನ ನಾನು ಕೇಳ್ಕತ್ತೀನಿ, ನಿಂದೇನು ಅಷ್ಟೇ ಹೇಳು ಸಾಕು.
ನಾನು ಏನಕ್ಕ ಹೇಳನೆ, ನಿನಗೆ ಗೊತ್ತು. ಎರಡನೇ ಸಂಬಂಧ ಅಂತ ಗೊತ್ತಿದ್ರು ನಾನು ಮದುವೆ ಮಾಡಿದೆ. ಹಾಗೂ ನಮ್ಮ ಹೊಟ್ಟೆಯವಳು ಬೇಡ ಬೇಡ ಎರಡನೇ ಸಂಬಂಧಕ್ಕೆ ಮಾಡಬೇಡ ಅಂತ ಅಷ್ಟೊಂದು ಬಡ್ಕೊಂಡ್ರು ನಾನು ಒಳ್ಳೆ ಮಂತನ ಒಳ್ಳೆ ಹುಡುಗ ಏನೋ ಓಡೋಗಳು ಹಿರಿಯರ್ತಿ ಅನ್ನೋದೊಂದು ಬಿಟ್ರೆ ಅವಳು ತಪ್ಪು ಮಾಡ್ಕೊಂಡು ಅವಳು ಹೋಗೋಳೆ. ಗಂಡೇನಿಲ್ವಲ್ಲ ಚೆನ್ನಾಗಿ. ನಾನು ಸುಮಾರು ತಾವು ಅವ್ರ ಮನೆ ಅಕ್ಕಪಕ್ಕದಲ್ಲೂ ವಿಚಾರಿಸ್ದೆ, ಹುಡುಗ ಒಳ್ಳೆಯವನು ಅಂತಾನೆ ಗೊತ್ತು. ಅಷ್ಟಕ್ಕೆ ಅಂಗಡಿ ಗಿಂಗಡಿ ಎಲ್ಲ ಮಡಿಕೊಂಡಿದ್ನಲ್ಲ ಅಚ್ಚುಕಟ್ಟಾಗಿ, ಚೆನ್ನಾಗಿ ಓಡ್ತಿತ್ತು ಅಂಗಡಿ ಗಿಂಗಡಿ ಎಲ್ಲವ. ಒಳ್ಳೆ ಹುಡುಗ ಮಾಡ್ಬೋದು ಕತ್ ಮಾಡಿ ಅಂತ ನಾಲ್ಕು ಚೆನ್ನಾಗಿ ವಿಚಾರಿಸ್ದಾಗ ಹೇಳಿದ್ರು ಅಕ್ಕ. ವಿಚಾರಿಸ್ದೆ, ಇಷ್ಟ ಆಯಿತು. ಅವ್ರ ಮನೆ ಜನಗಳ ಬಗ್ಗೆ ಎಲ್ಲ ತಿಳಿದ ಮೇಲೆ ಖುಷಿ ಆಯಿತು. ಮಾಡಮ್ಮ ಏನಾದದು ಅನ್ಕೊಂಡು ನಾನು ಮಾಡಿದೆ ಅಕ್ಕ. ಅವಳು ನಿನ್ನ ಆದ್ನೀನು ಬೇಡ ಬೇಡ ಅಂತಿದ್ಲು, ಯಾವುದೇ ಕಾರಣಕ್ಕೂ ಬೇಡ ಮಾಡೋದು ಅಂತ ಅಂತಿದ್ಲು. ನಾನು ಅವಳು ಮಾತಾ ಲೆಕ್ಕಕ್ಕೆ ತಗೊಳ್ಳಿಲ್ಲ ಅಕ್ಕ, ನೀನೇನಾರು ಅನ್ಕೋ. ಅವಳು ಮಾತು ಲೆಕ್ಕಕ್ಕೆ ತಗೊಳ್ದಾನೆ ನಾನು ಮದುವೆ ಮಾಡಿದೆ. ಮಾಡಿದ್ಕೆ ಇಷ್ಟೆಲ್ಲ ಅನುಭವಿಸವಳೆ. ನಾನು ಈಗ ಹೆಂಗೆ ಹೋಗಿ ನಾನು ಇನ್ನೊಂದು ಮದುವೆ ಆಗುವ ಅಂತ ನಾನು ಹೆಂಗೆ ಕೇಳೋನೆ? ಆಯಿತು, ಅವಳು ಆದ್ರೆ ನಂಗೆ ಸಂತೋಷವೇ, ಹೆಂಗೋ ಭಾಳ ಸರಿ ಆಯಿತು ನನ್ನ ಮಗಳದು ಅಂದ್ಕೊಂಡು ನೆಮ್ಮದಿ ಕಣ್ಣು ಮುಚ್ಕೊತೀನಿ. ಈಗ ನನಗೆ ಅದೇ ಒಂದು ಯತ್ನೆ ಆಗೋದೆ ಕಣಕೋ. ಈಗ ಇದ್ದವ್ರು ಈಗ ಇರೋಕ್ಕಿಲ್ಲ. ನನ್ನ ಮಗಳ ಪರಿಸ್ಥಿತಿ ಹೆಂಗೆ ಮುಂದಕ್ಕೆ, ನನಗೇನಾದ್ರು ಹೆಚ್ಚು ಕಮ್ಮಿ ಆದ್ರೆ ನನ್ನ ಮಗಳ ಪರಿಸ್ಥಿತಿ ಏನು ಅಂತ ಅದೇ ಒಂದು ಯತ್ನೆ ಆಗೋಗದೆ. ನಿನಗೆ ಗೊತ್ತಲ್ಲಕ್ಕ, ಒಂಟಿ ಹೆಣ್ಮಕ್ಳು ಜೀವನ ಮಾಡೋದು ಎಷ್ಟು ಕಷ್ಟ ಜೀವನ ಅದ.
ಇದರಲ್ಲಿ ಅಂತ ಇವತ್ತಿನ ಕಾಲದಲ್ಲಿ ಭಾಳ ಕಷ್ಟ ಅದೇ. ಅದನ್ನೇ ನಾನು ಯೋಚನೆ ಮಾಡಿದ್ರೆ ನನಗೆ ಮದುವೆ ಮಾಡಲೇಬೇಕು ಅಂತ ನನಗೂ ಯಾಕೆ ಮನಸ್ಸಲ್ಲಿ ಅದೇ ಇರೋದು ಹೇಳ್ತೀನಿ. ಹಂಗೆ ಅಂದ್ಕೊಂಡು ಅವಳು ಮುಂದ್ಗಡೆ ಕೇಳೋಷ್ಟು ಧೈರ್ಯ ಇಲ್ಲ ಕನಕ. ಅವಳಿಗೆ ಮದುವೆ ಗಿದ್ವೆ ಅದು ಯಾವ್ದ್ರ ಮೇಲೂ ಅವಳಿಗೆ ಆಸೆ ಇಲ್ಲ ಅಂತ ನನ್ನ ಕಣ್ಮಟ್ಟಿಗೆ ಆಸೆ ಇಲ್ಲ, ಅವಳು ಒಪ್ಪಕ್ಕಿಲ್ಲ. ಸುಮ್ಮನೆ ಹೋಯ್ತಾ ಬರ್ತಾ ಇರೋ ಜಾಗ ಈಗ ಆಗಲಿಲ್ಲ ಬಿಟ್ಟಾಕು. ನನ್ನ ಹೆಂಡ್ತಿ ಒಪ್ತಿದ್ದಿಲ್ಲ, ಅವಳಿಂದ ನಾನು ನೀನು ದೂರ ಆಗಿದ್ದೋ, ಅಕ್ಕ ತಮ್ಮನೇ ದೂರ ಆಗಿದ್ದೋ ಅನ್ಕೋ. ಈಗ ಹೆಂಗೋ ವರ್ಷದಿಂದವ ಅಚ್ಚುಕಟ್ಟಾಗಿ ನೀನು ಬರೋದು, ನಾವು ಬರೋದು, ಹಿಂಗೆ ಹೋಯ್ತಾ ಬರ್ತಾ ಹಬ್ಬ ಹುಣ್ಣಿಮೆ ಮಾಡ್ಕೊಂಡು ಹೆಂಗೋ ಆರಾಮಾಗಿವಿ ಅಲ್ವಕ್ಕ. ನೀವು ಮನೆಗೆ ನಾವು ಬರ್ತೀವಿ, ನಮ್ಮ ಮನೆಗೆ ನೀವು ಬರ್ತಿದ್ದೀರಿ. ಇಷ್ಟೆಲ್ಲವ ಹೆಂಗೋ ಚೆನ್ನಾಗಿರ್ಬೇಕಾರೆ ಇದೊಂದು ಎತ್ಬಿಟ್ಟು ಆಮೇಲಿಂದ ಅದು ಎಲ್ಲಿ ಮಕ್ ಮುನ್ಸಾದದು ಅನ್ನೋದು ಒಂದೇ ಕನಕ. ಅವಳು ಒಪ್ಪ ಮಟ್ಟ ಕಾಣೆ, ಒಟ್ಟಿಗೆ ನೋಡಕ್ಕ ನೀನು. ನನಗೇನೋ ಒಪ್ಕೆನೆಯ.
ನೀನು ಅವಕ್ಕೆಲ್ಲ ತಲೆ ಕೆಡ್ಸ್ಕೊಬೇಡ ಮಗ. ನಾನು ಕುತ್ಕೊಂಡದು ಏನು ಮಾತಾಡ್ತೀನಿ ಬಿಡ್ಲಾ. ಲೋ ನೋಡ್ಲೆ, ಅವಳು ಆಯ್ತೀನಿ ಅಂದ್ರು ಖುಷಿನೇ ಅಪ್ಪ, ಆಯ್ಕಿಲ್ಲ ಅಂದ್ರೂ ಖುಷಿನೇ, ನನಗೇನು ಬೇಜಾರಿಲ್ಲ. ಅವ್ರು ಇವ್ರು ಅದನ್ನೇ ಹೇಳಿರೋದು ಮಗ, ನಾನು ಹೋಗಿ ಕೇಳಿದ ತಕ್ಷಣ ಆಯ್ತೀನಿ ಅಂತ ಅವಳು ಒಪ್ಕೊಳಕಿಲ್ಲ. ಆಗದು ಬಿಡೋದು ಅವಳಿಗೆ ಬಿಟ್ಟಿರೋದು, ಅದನ್ನ ನಾವು ಹೆಚ್ಚಿಗೆ ಏನು ಹೇಳಂಗಿಲ್ಲ, ಬಲವಂತ ಮಾಡಿ ಮಾಡ್ಕೊಳಂಗೂ ಇಲ್ಲ. ಎರಡನೇ ಸಂಬಂಧ ಬೇರೆ, ಇದನ್ನ ನಾವು ಬಲವಂತ ಮಾಡಿ ಮಾಡ್ಕೊಂಡು ಇದೆಲ್ಲ ನಡಿಯಂಥ ಕೆಲಸವೇ ಅಲ್ಲ. ಇವನು ಹೇಳ್ದ ಕಣ್ಮಗ, ನಾನು ಸುಳ್ಳೆ ಕೇಳಬೇಕು. ಅವ್ರ ಇಸ್ನುವೆ ಹಂಗೆ ಹೇಳ್ದ, ಅವ ಬೇಡ ಬಿಡವ, ಲತಾ ಒಪ್ಪಳೋ ಇಲ್ವೋ, ಸುಮ್ಮನೆ ಯಾಕೆ ಕೇಳ್ಕೋದು ಅಂತ ಅಂದ. ನನಗೆ ಯಾಕೋ ಒಂದು ಮಾತು ಕೇಳ್ಬಿಡೋದ ಅಂತ ಕಣ್ಮಗ. ಈಗ ಹೆಂಗೋ ಹರಿಸುನ್ಗೆ ಅಲ್ಲಿ ಇಲ್ಲಿ ಹೆಣ್ಣು ನೋಡ್ತೇವೆ, ಒಂದು ವರ್ಷ 2 ವರ್ಷದಿಂದ ನಾವು ಓದ್ತಾ ಇದ್ದ ನೋಡ್ತೇವೆ, ಎಲ್ಲೂ ಸೆಟ್ ಆಯ್ತಿಲ್ಲ ಮಗ. ಈಗ ಅದನ್ನೇ ಯತ್ನೆ ಮಾಡಿದಾಗ ಈಗ ಬದುಕು ಬಾಳು ನಿನಗೆ ಗೊತ್ತಿರಂಗೆ ನಮ್ಮ ಮನೆ ಮಠ ಆಸ್ತಿ ಪಾಸ್ತಿ ಎಲ್ಲ ನಿನ್ಗೆ ಗೊತ್ತು ಮಗ. ಆ ಪಾಟಿ ಆಸ್ತಿ ಬದುಕೆ ಬೇರೆ ಯಾರನ್ನೋ ಕರ್ಕೊಬಂದು ಕುಣ್ಸೋದ್ಕಿಂತವ ನನ್ನ ತಮ್ಮನ ಮಗಳಾದರೆ ಅಚ್ಚುಕಟ್ಟಾಗಿ ನೆಮ್ಮದಿಯಾಗಿರ್ತಾಳೆ ಅವಳುವೆ. ಸಾಯಂಕಾಲದಲ್ಲಿ ನಮ್ಮನ್ನು ಅಚ್ಚುಕಟ್ಟಾಗಿ ನೋಡ್ಕೊತಾಳೆ ಅನ್ನೋದೊಂದು ಉದ್ದೇಶ ಅಷ್ಟೇ ಕಲ ಮಗ, ಇನ್ನೇನು ಇಲ್ಲ. ಅದಕ್ಕೆ ನಾನು ಮಾತಾಡ್ಕೊ ಬರ್ತೀನಿ ಅಂದ್ಬಿಟ್ಟು ಹೇಳ್ಬಿಟ್ಟೆ ಬಂದೆ ರಿಸನ್ ಕೊಟ್ಟೆ. ಅದಕ್ಕೆ ಅವನು ಹೇಳ್ದೆ ಏನು ಬಲವಂತ ಏನು ಮಾಡಕ್ಕೆ ಹೋಗ್ಬೇಡವ, ಇಷ್ಟಪಟ್ಟ ಆದರೆ ಆಲಿ, ಇಲ್ಲಾಂದ್ರೆ ಬೇಡ ಅಂದ್ಬಿಟ್ಟು ಆಮೇಲೆ ಮಾತುಕತೆ ಬಿಟ್ಟುಟ್ಟರು ಕಣವ ಅಂತಲೂ ಹೇಳ್ದೆ ಕಣಪ್ಪ, ನೀನು ಹೇಳ್ದಂಗೆ ಅವನುವೆ.
ನನಗೇನೋ ಅಕ್ಕ ಆಯಿತು ಆಲಿ, ಹೆಂಗೋ ನನ್ನ ಮಗಳು ಅಂತ ನಿಮ್ಮದೇ ಇರ್ತಾಳೆ, ನನಗೆ ಅದಕ್ಕಿಂತ ಇನ್ನೇನು ಬೇಕಕ್ಕ, ಇನ್ನೇನು ಬೇಕು ಹೇಳು ಅದಕ್ಕಿಂತ. ಹೆಂಗೋ ಚೆನ್ನಾಗಿರಲಿ, ಅವಳು ಒಪ್ಪಬೇಕಲ್ಲ ಅಷ್ಟೇ ಇರೋದೀಗ. ಅದನ್ನ ಬಿಟ್ರೆ ನನಗೆ ಇನ್ನೇನು, ಹೆಂಗೋ ಅವಳು ಒಂಚೂರು ನೆಮ್ಮದಿಯಾಗಿರೋದು ಕಣ್ಣಲ್ಲಿ ನೋಡ್ಬಿಟ್ರೆ ನನಗೆ ಅಷ್ಟೇ ಸಾಕು. ಜನಗಳು ಆಡ್ಕೊತಾರೆ ನಂಗೆ ಗೊತ್ತು, ಒಂದು ಒಬ್ಬ ಗಂಡ ಬಿಟ್ಟು ಇನ್ನೊಬ್ರು ಕಟ್ಕೊಂಡ್ರು ಹಂಗೆ ಹಿಂಗೆ ಅಂತ ಮಾತಾಡ್ಕೊತಾರೆ, ಮಾತಾಡೋರು ಮಾತಾಡ್ಕೊಳ್ಳಿ, ಅದ್ರ ಬಗ್ಗೆ ನಾನು ತಲೆಗೆಡ್ಸ್ಕೊಳಕಿಲ್ಲ.
ಜನಗಳು ಮಗ ಚೆನ್ನಾಗಿದ್ರು ಮಾತಾಡ್ತಾರೆ, ಹದ್ಗೆಟ್ಟೋದ್ರು ಮಾತಾಡ್ತಾರೆ, ಸರಿಯಾ? ಜನಗಳ ಬಗ್ಗೆ ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ಮಗ ನೀನು. ನಾವೇ ಏನಾರು ಅಂದ್ರೆ ನಾವು ತಲೆಗೆಡ್ಸ್ಕೊಳಕಿಲ್ಲ, ನೀವು ತಲೆಗೆಡ್ಸ್ಕೋಬೇಡಿ, ಸರಿಯಾ? ಸುಮ್ಮನೆ ಇರು ನೀನು.
ಸರಿ ಆಯಿತು ಅಕ್ಕ, ನೋಡದ ಹೋಗಕ್ಕ ಒಂದು ಮಾತಂಗನ್ನು. ಮದುವೆಗೆ ಒಪ್ಕೊಂಡು ಮದುವೆ ಆಯ್ತೀನಿ ಅಂದ್ರೆ ನಾನು ಸಂತೋಷನೇ ಪಡ್ತೀನಿ ಹೊರ್ತು ಅಕ್ಕ, ನಾನೇನು ಬೇಜಾರು ಮಾಡ್ಕೊಳಕಿಲ್ಲ. ನನಗೆ ಸಂತೋಷವೇ ಹೋಗು.
ಅಯ್ಯೋ ಅದೇ ಒಂದು ಯತ್ನೆ ಆಗೋಯ್ತಕಲ್ಲ ಮಗ, ಅಲ್ಲೇನೋ ರಿಸುನ್ಗೆ ಹೇಳ್ಬಿಟ್ಟು ಹೊಂಟ್ನಾ, ಹೋಗಿ ಮಾತಾಡ್ಕೊ ಬರ್ತೀನಿ ಅಂತ ಹೇಳ್ದೆ ಅವನಿಗೆ. ಬಸ್ ಹೊತ್ತು ಕುತ್ಕೊಂಡ ಮೇಲೆ ಯಾಕೋ ಒಂಥರ ಆಗೋಯ್ತು ಕಲ ಮಗ ನನಗೆ. ಅಯ್ಯೋ ಏನಂದನು ನನ್ನ ತಮ್ಮ, ಎಂತಂದನು, ಇವ್ ನಮ್ಮ ಅಕ್ಕ ನೋಡಿ ಕೇಳಕ್ಕೆ ಬಂದವಳೆ ಅಂತ ಏನೋ ತಪ್ಪು ತಿಳ್ಕೊಂಡನು ಅನ್ಕೊ ಉದ್ಲಿಕ್ಕೂ ನಾನು ಯತ್ನೆ ಮಾಡ್ಕೊಂಡೇ ಬಂದೆ ನಿಜವಾಗ್ಲೂ. ಅಯ್ಯೋ ಏನಪ್ಪ ಮಾಡೋದು, ಏನಂದನು ಎಂತ ಅನ್ಕೊಂಡು ಯತ್ನೆ ಮಾಡ್ಕೊ ಬಂದೆ ಕಣ್ಮಗ. ನಿಜವಾಗ್ಲೂ ಈಗ ಒಂಥರ ಮನ್ಸಿಗೆ ಸಮಾಧಾನ ಆಯ್ತು ಕಲ.
ಅಯ್ಯೋ ಅಕ್ಕ, ಯಾಕೆ ನೀನು ಸಾಕಿಲ್ವ ನನ್ನ ಮಗಳನ್ನ ಕರ್ಕೊಂಡೋಗಿ ಸಣ್ಣದ್ರೆಲ್ಲ ಇಸ್ಕೊಂಡು ಸಾಕಿಲ್ವಕ್ಕ ನೀನು? ಸುಮ್ಮನಿರಕ್ಕ, ಅದು ಯಾಕೆ ಹಂಗಂದಿಯೇ? ಈಗ ನೋಡಿ ನಮ್ಮದು ತಮ್ಮದು ಆಗಿರೋದಕ್ಕೆ ಹೊಟ್ಟೆ ಉರ್ಕೊಂಡು ಹಿಂಗೆ ಮದುವೆ ಮಾಡ್ಕೊತೀವಿ ಅಂತ ಬಂದಿದ್ದಿ. ಯಾರು ಬಂದರು ಇವತ್ತಿನ ಕಾಲದಲ್ಲಿ? ಯಾರಕ್ಕ ಬಂದರು?
ಹ್ಞೂ, ಸುಮ್ಮನಿರು. ಅದೇ ಕಂಗಂದು ಏನೇನು ಭಾಳ ಸಂತೋಷವೇ ನನಗೆ. ಅವ್ರಿಗೆ ಸೈನು ಚಂಗ್ಲ ಕಾರಿಪುರಿಯ ಚಂಗ್ಲು ಬಿ ತೊಗೊಂಡಕನೋ ಅವ್ನಿಗೇನು ಮಾಡೋದು ಅನ್ನಂಗಿದ್ದದ. ಪಾಪ ಒಳ್ಳೆ ಮಗ, ಅವ್ನು ಮಾಡೋಕ್ಕೆ ನನಗೇನು ಬೇಜಾರಿಲ್ಲ ಅಕ್ಕ. ಒಟ್ಟಿಗೆ ಇವಳು ಒಬ್ಬಳನ್ನ ಕೇಳ್ಕೋಬೇಕು ಅಷ್ಟೇ ಕನಕ.
ಆಯ್ತು ಕಲ ಮಗ, ಕೇಳಕ್ಕಾಯ್ತದೆ ಬಿಡು, ಸರಿಯಾ? ಕೇಳಕ್ಕಾಯ್ತದೆ. ನಾನು ಹೇಳ್ತೀನಿಯಪ್ಪ ಅವಳನ್ನ. ನಾನೇನು ಬಲವಂತ ಮಾಡಕ್ಕಿಲ್ಲ ಮಗ. ನೀನು ಕುಟ್ಟು ಈಗಲೂ ಹೇಳೋದಷ್ಟೇ, ಆಗಲೂ ಹೇಳೋದಷ್ಟೇ. ಬಲವಂತದಿಂದ ಇವೆಲ್ಲ ಆಗ್ನಾರ್ದ ಕೆಲಸಗಳು. ಕುಣಿಸ್ಕೊಂಡು ನಾನು ಮಾತಾಡ್ತೀನಿ ಅವಳನ್ನ. ಈ ಥರ ಈ ಥರ ಹಿಂಗೆ ಕಣವ ಹಂಗೆ ಕಣವ ಅಂತ ನಾನು ಹೇಳ್ಬಿಟ್ಟು ನಾನು ಅವಳನ್ನ ಒಪ್ಸೋ ಜವಾಬ್ದಾರಿ ನಂದು ಮಗ. ನೀನು ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ ನೀನು, ಆಯ್ತಾ? ಒಳ್ಳೆ ರೀತಿ ನಾನು ಒಪ್ಸ್ತೀನಿ. ಒಪ್ಪರು ಸರಿನೇ, ಒಪ್ತೀನಿ ಅಂದ್ರೆ ಸರಿನೇ. ಈಗ ಹೆಂಗಿದೆ ನಾವು ನಿಮ್ಮ ಮನೆಗೆ ನಾವು ಬರೋದು, ನಮ್ಮ ಮನೆಗೆ ನೀವು ಹೋಗೋದು, ಇನ್ನು ಯಾರಿದ್ದಾರಲ್ಲ ನಮಗೆ? ದೊಡ್ಡಣ್ಣ ದೊಡ್ಡದಕ್ಕೆ ಓಸದ್ ಬಂದ ಮಾತಾಡ್ಸೋದು. ಈಗ ಮಾತಾಡ್ಸ್ನೆ ಒಳ್ಳು ಇಲ್ಲಿಗೆ ಬತ್ತಾಳಲ್ಲ ಅಂತ, ನಿಮ್ಮ ಮನೆಗೆ ಬತ್ತಾಳಲ್ಲ ಅಂತ ಹಂಗ ಆಡ್ತಾ ಕೂತಾಳೆ. ಏನು ಮಾಡಿಯೇ? ಹಂಗೆ ಇನ್ನು ಯಾರಿದ್ದಾರಪ್ಪ ನಮ್ಮನ್ನು ಹೋಗಿ ಇರೋಕೆ? ನಾವು ಒಂದು ಏನು ಅಪ್ಪನ ಮನೆ ಅಂತ ಆಸೆಯಿಂದ ನಾನು ಬರ್ತೀನಿ, ಹೋಯ್ತೀನಿ. ಅಷ್ಟು ಬಿಟ್ರೆ ಇನ್ನೇನು? ನೀವು ಬಂದು ನಮ್ಮ ಮನೆ ಚಿನ್ನ ಉಣ್ಕೊಬರಕ್ಕಿಲ್ಲ, ನಾನು ಬಂದು ನಿಮ್ಮ ಚಿನ್ನ ಉಣಕ್ಕಿಲ್ಲ. ಬರೋದು ಹೋಗೋದು ಪ್ರೀತಿ ವಿಶ್ವಾಸ ಅಷ್ಟೇ ಇರಲ್ಲ. ಅದಕ್ಕೆ ನಾನು ಮಾತಾಡ್ತೀನಪ್ಪ. ಏನೋ ಒಂದು ಒಳ್ಳೇದಾಗಲಿ, ನಮ್ಮ ಮನೇನು ಬೆಳಕಾಯ್ತದೆ, ಅವಳಿಗೂ ಆಸರೆ ಆಯ್ತದೆ, ಆಯ್ತಾ? ಹೆಂಗ ಒಪ್ಕೊಂಡ್ರೆ ತಗೆ ಸುಮಾರಾಗಿ ಒಂಚೂರು ದೇವಸ್ಥಾನದಲ್ಲಿ ಹೋಗಿ ತಾಲಿ ಕಟ್ಕೊಂಡು ಕರ್ಕೊಬರಕಾಯ್ತದೆ. ನಾನು ಹೇಳ್ತೀನಿ, ಮತ್ತೆ ಮಾತಾಡೋಣ ಮತ್ತೆ.
ಸರಿ ಆಯಿತು, ಮಾತಾಡಕ ಮಾತಾಡು ಆಯಿತು. ಮಾತಾಡು, ನೋಡೋದು ಏನಂದಳು ಅವಳು ಬಾಲಿ ಏನು ಬದದು ಮಾತಾಡ್ಬಿಟ್ಟು. ನನಗೆ ರೇಕಿಲ್ಲ, ನಾನು ಮುಂದ್ಗಡೆ ಮಾತಾಡ್ಬೇಡ ನೀನು. ನಾನು ಮುಂದ್ಗಡೆ ಮಾತಾಡ್ಬೇಡ, ಬೇಜಾರು ಮಾಡ್ಕೊತಾಳೆ. ನೀನು ಸಪ್ರೇಟ್ ಕುಣ್ಸ್ಕೊಂಡು ಮಾತಾಡು. ನೀನು ಕೂತಿರ್ತಾಳಲ್ಲ, ಆಗ ಮಾತಾಡು. ಇನ್ನೇನು ಏನಂದಳು ಅವಳು ಬಾಲಿ ಏನು ಬಂದದ್ದು ಫಸ್ಟ್ ಕೇಳ್ಕೊ, ಆಮೇಲೆ ಮುಂದುವರಿಯೋಕಾಯ್ತದೆ, ಹೆಂಗಾರು ಮಾಡೋಕ್ಕಾಯ್ತದೆ. ಹಾಂ, ಇನ್ನೇನು?
ಸರಿ ಕಣ್ಮಗ, ನೀನು ಇಷ್ಟು ಧೈರ್ಯ ಕೊಟ್ಮೇಲೆ ಬಿಡು, ನಾನು ಮಾತಾಡ್ತೀನಿ. ನಿನ್ನೆ ನನ್ನ ಮುದ್ದೆಗೆ ಸಿಕ್ಸಕ್ಕಿಲ್ಲ ನಾನು. ಹ್ಞೂ, ನಾನು ಮಾತಾಡ್ತೀನಿ, ಸುಮ್ಕಿರು. ನಾನು ನಿನ್ ಕೊಟ್ಟು ಮಾತಾಡಿವ್ನಿ ಮೊದಲು ನಿಮ್ಮ ಅಪ್ಪ ಒಪ್ಕೊಂಡವನೆ ಅಂತ ನಾನು ಹೇಳಕ್ಕಿದಾವ. ಸರಿಯಪ್ಪ? ಯಾಕೆ ನಿನ್ನ ಹೆಸರು ಮಾಡ್ಬೇಡ ನಮ್ಮ ಅಪ್ಪ ನಾನು ಕೇಳ್ದಾನೆ ಹೆಂಗೆ ಒಪ್ಕೊಂಡ ಅಂತ ನಿನ್ಗೂ ಅಂತಾಳೆ. ನಿನ್ನ ಹೆಸರು ನಾನು ಎತ್ತಕ್ಕಿಲ್ಲ. ನಾನು ಕೇಳ್ತೀನಿ. ನಾನು ಏನಂತ ಬಂದದವಳು ಬಾಯಲ್ಲಿ ತಿಳ್ಕೊಳ್ಳೋದು, ಸುಮ್ಕಿರು. ಸರಿಲ್ಲ ಮಗ? ನಾನು ಹೋಗೋಣ ಮತ್ತೀಗ. ಇದು ಬಂದಿರೋ ಮಾತಾಡಿರೋ ವಿಷಯ ಗೊತ್ತಾಗ್ನೇ ಬಿಡ್ದೊಳಗೆ.
ಸರಿ ಕನಕ, ಆಯಿತು. ಗೊತ್ತಾಗೋದು ಮಾತ್ರ ಬೇಡ ಕನಕ. ಏನೋ ನನ್ನ ಮಗಳು ನೆಮ್ಮದಿಯಾಗಿ ಸೇರ್ಕೊಳ್ಳಿ, ಯಾಕೋ ಚೆನ್ನಾಗಿರ್ಲಿ ಕನಕ, ಅಷ್ಟೇ ನಂಗೆ ಸಾಕು.
ಚೆನ್ನಾಗಿರ್ತಾಳೆ, ಚೆನ್ನಾಗಿರ್ತಾಳೆ, ಸುಮ್ಕಿಲ್ಲ ಮಗ, ಸುಮ್ಕಿರು. ತಲೆಗೆಡ್ಸ್ಕೊಬೇಡ, ಎಲ್ಲ ಸರಿ ಇರ್ತದೆ. ಯೋಚನೆ ಮಾಡಬೇಡ, ಸುಮ್ಕಿರು.
ಹೋಗಕ್ಕ ಮತ್ತೆ ನೀನು, ನಾನು ಇಲ್ಲಿ ಇರ್ತೀನಿ, ಅದೇನು ಮಾತಾಡೋಗು ಮತ್ತೆ.
ಹ್ಞೂ, ಸರಿ ಕಣಪ್ಪ, ಆಯಿತು, ಹೋಯ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.